ಎಲ್ಲರಿಗೂ ನಮಸ್ಕಾರ. ವಿಡಿಯೋಕಾನ್ ಒಂದು ಸಮಯದಲ್ಲಿ ಭಾರತದಲ್ಲೇ ಟಾಪ್ ಸೆಲ್ಲಿಂಗ್ ಕಂಪನಿ ಆಗಿತ್ತು. ಸ್ನೇಹಿತರೆ, ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್ ಬಗ್ಗೆ ನಿಮಗೆ ಹೇಳಲೇಬೇಕು. ಎಲ್ ಜಿ, ಸ್ಯಾಮ್ಸಂಗ್, ವೈರ್ಫುಲ್ ಅಂತಹ ವಿದೇಶಿ ಕಂಪನಿಗಳು ಭಾರತದಲ್ಲಿ ರೂಲ್ ಮಾಡ್ತಾ ಇದ್ದವು. ಕೆಲವು ವರ್ಷಗಳ ಹಿಂದೆ ವಿಡಿಯೋಕಾನ್ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿತ್ತು. ವಿಡಿಯೋಕಾನ್ ವಿಡಿಯೋಕಾನ್ colour T V, ವಿಡಿಯೋಕಾನ್ washing machine, ವಿಡಿಯೋಕಾನ್ A C ಒಂದು ಕಾಲದಲ್ಲಿ ನಂಬರ್ ಒನ್ ಆಗಿ ಇರುವಂತಹ ಈ ಭಾರತದ ಕಂಪನಿ ಈಗ ಕಳೆದು ಹೋಗಿದೆ. ಯಾರಿರ್ಬೋದು ಈ ಕಂಪನಿಯನ್ನು ದೊಡ್ಡ ಮಟ್ಟಿಗೆ ಬೆಳೆಸಿದ್ದು, ನಂತರ ಇದು ಹೇಗೆ ಕೆಳಗೆ ಬಂತು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಏನಾಯಿತು ಈ ಕಂಪನಿಯ ಸಿಮ್ ಕಾರ್ಡ್ ಮತ್ತು ಡಿ ಟಿ ಎಚ್ ಒಂದು ಸಮಯದಲ್ಲಿ ಭಾರತದ ಎಲ್ಲ ಕಡೆಯಲ್ಲೂ ಕಾಣುತ್ತಿತ್ತು. ಆದರೆ ಈಗ ಕಂಪ್ಲೀಟ್ ಡೌನ್ಫಾಲ್ ಆಗಿದ್ದು ಹೇಗೆ, ಇದನ್ನು ನಾವು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ವರ್ಷ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ನಂದಲಾಲ್ ದೂದ್ಜಿ ಅವರ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಅವರ ಸಕ್ಕರೆ ಕಾರ್ಖಾನೆ ಸೆಟಪ್ ಮಾಡಿದ್ರು. ಆ ಸಮಯ ಹೊತ್ತಿಗೆ ಕಬ್ಬನ್ನು ಬೆಳೀತಾ ಇದ್ರು. ಕಬ್ಬಿನಿಂದ ಸಕ್ಕರೆಯನ್ನು ತಯಾರು ಮಾಡುವಂತಹ ಒಂದು ಕಾರ್ಖಾನೆಯನ್ನು ಮಾಡಿದ್ರು. ಇದರಿಂದ ಅವರು ಲಕ್ಷಾನುಗಟ್ಟಲೆ ಸಂಪಾದಿಸುತ್ತಾ ಇದ್ರು ಅಲ್ಲಿ. ನಂತರ ಕೆಲವು ವರ್ಷಗಳ ನಂತರ ವಯಸ್ಸಾದ ಹೊತ್ತಿಗೆ ಬಿಸ್ನೆಸ್ಸನ್ನು ಜವಾಬ್ದಾರಿಯನ್ನು ಅವರ ಮಗನಾದ ವೇಣುಗೋಪಾಲ್ ಅವರಿಗೆ ಕೈಗೆ ಬರುತ್ತೆ. ಮೊದಲು ಇವರ ಸಕ್ಕರೆ ಕಾರ್ಖಾನೆ ಚೆನ್ನಾಗಿ ನಡೀತಾನೆ ಇರುತ್ತೆ. ಆದರೆ ವೇಣುಗೋಪಾಲ್ ಅವರಿಗೆ ಒಂದು ಹೊಸದಾಗಿ ಏನಾದರೂ ಮಾಡಬೇಕು ಅನ್ನೋದು ಅವರಲ್ಲಿತ್ತು. ಇದರಿಂದ ಅವರು ವರ್ಷ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಇವರು ಅಧಿಗಮ್ ಟ್ರೇಡಿಂಗ್ ಕಂಪನಿಯನ್ನು ಶುರು ಮಾಡ್ತಾರೆ. ಇಲ್ಲಿ ಪೇಪರ್ ಟ್ಯೂಬ್ಸನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ. ವೇಣುಗೋಪಾಲ್ ಅವರು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ. ಇವರು ಎಲೆಕ್ಟ್ರಾನಿಕ್ ಸೆಕ್ಟರ್ನಲ್ಲಿ ಟ್ರೈನಿಂಗ್ ಕೂಡ ಮಾಡಿರ್ತಾರೆ. ಇದರಿಂದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮಾರ್ಕೆಟ್ನಲ್ಲಿ ಒಂದು ಚೇಂಜಸ್ಸನ್ನು ನೋಡ್ತಾರೆ ವೇಣುಗೋಪಾಲ್ ಅವರು. ಭಾರತದಲ್ಲಿ ಕಲರ್ ಟಿವಿಯ ಡಿಮಾಂಡು ಹೆಚ್ಚಾಗ್ತಾನೇ ಇರುತ್ತೆ. ಯಾಕಂದರೆ ಆ ಟೈಮಲ್ಲಿ ದೂರದರ್ಶನ ವಾಹಿನಿ ಕಲರ್ ಬ್ರಾಡ್ಕಾಸ್ಟನ್ನು ಜಸ್ಟ್ ಸ್ಟಾರ್ಟ್ ಮಾಡಿತ್ತು. ಈ ಚೇಂಜಸ್ಸನ್ನು ಮಾರ್ಕೆಟ್ನಲ್ಲಿ ನೋಡಿ ದೂದ್ ಅವರ ಫ್ಯಾಮಿಲಿಯವರು ಪಿಕ್ಚರ್ ಟ್ಯೂಬ್ಸನ್ನು ಮಾಡೋ ಡಿಸಿಷನನ್ನು ಮಾಡ್ತಾರೆ. ಪಿಕ್ಚರ್ ಟ್ಯೂಬ್ಸ್ ಅಂದರೆ ಈ ಹಳೆ ಟಿ ವಿಯಲ್ಲಿ ಅಂದರೆ ಮೊದಲು ಒಂದು ಟಿ ವಿ ಬರ್ತಿತ್ತಲ್ಲ, ಆ L E D T V ಬರೋದಕ್ಕಿಂತ ಮುಂಚೆ ಡೂಮ್ ಟಿ ವಿ ಅಂತ ಹೇಳ್ತಾರೆ. ಡೂಮ್ ಟಿ ವಿ ಅವ್ರ ಹೆಸರು ಎಲ್ಲ ಗೊತ್ತಿರಲ್ಲ, ಹಾಗಾಗಿ ಡೂಮ್ ಟಿ ವಿ ಅಂತ ಹೇಳ್ತಾರೆ. ಆ ಪಿಕ್ಚರ್ ಟ್ಯೂಬನ್ನು ಬಾಕ್ಸ್ ಥರ ಒಂದು ಟಿ ವಿಯಲ್ಲಿ ಇನ್ಸ್ಟಾಲ್ ಮಾಡ್ತಿದ್ರು. ದೂದ್ ಫ್ಯಾಮಿಲಿಯವರು ಪಿಕ್ಚರ್ ಟ್ಯೂಬನ್ನು ಮಾಡ್ತಿದ್ರು. ಟಿ ವಿಯ ಮೇನ್ ಕಂಪೋನೆಂಟ್ ನಾವೇ ಮಾಡ್ತೇವೆ ಅಂದಮೇಲೆ ನಾವ್ಯಾಕೆ ಟಿ ವಿಯನ್ನು ಮಾಡಬಾರ್ದು ಅಂತ ಅವರು ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಮೊದಲ ಕಲರ್ ಟಿ ವಿಯನ್ನು ಇವರು ಮಾಡ್ತಾರೆ.
ಅದೇ ವರ್ಷ ಅಧಿಗಮ ಟ್ರೇಡಿಂಗ್ ಹೆಸರನ್ನು ಚೇಂಜ್ ಮಾಡಿ ವಿಡಿಯೋಕಾನ್ ಅಂತ ಹೆಸರನ್ನು ಇಡ್ತಾರೆ. ಇದಕ್ಕೂ ಮುಂಚೆ ಶ್ರೀಮಂತ ವ್ಯಕ್ತಿಗಳು ಕಲರ್ ಟಿ ವಿಯನ್ನು ಖರೀದಿ ಮಾಡ್ತಿದ್ರು. ಆಗ ಫಾರಿನ್ ಕಂಪನಿಯ ಟಿ ವಿಗಳೇ ಜಾಸ್ತಿ ಸೇಲ್ ಆಗ್ತಾ ಇದ್ವು. ಹಾಗೆ ಇಂಪೋರ್ಟ್ ಡ್ಯೂಟೀಸ್ನಿಂದ ಅದರ ಬೆಲೆ ಕೂಡ ಜಾಸ್ತಿನೇ ಇರ್ತಿತ್ತು. ಆದರೆ ಇವರಿಗೆ ಹಾಗಿರಲಿಲ್ಲ. ವಿಡಿಯೋಕಾನ್ ಟೆಲಿವಿಷನ್ನಿಂದ ನಂತರ ಮಿಡ್ಲ್ ಕ್ಲಾಸ್ ಜನ ಕೂಡ ಕಲರ್ ಟಿ ವಿಯನ್ನು ತೆಗೆದುಕೊಳ್ಳುತ್ತಾರೆ ಅಂತ ಅಂದ್ಕೊಂಡು ಅದರಿಂದ ಭಾರತದಲ್ಲಿ ಈ ವಿಡಿಯೋಕಾನ್ ಹೆಸರು ಎಲ್ಲ ಕಡೆ ಹರಿದಾಡುತ್ತೆ. ದೂದ್ ಕುಟುಂಬದವರು ಕನ್ಸ್ಯೂಮರ್ ಮಾರ್ಕೆಟ್ನಲ್ಲಿ ಪಾಪ್ಯುಲರ್ ಆಗ್ತಾರೆ. ಇದು ಆಗ ತಾನೇ ಆರಂಭ ಆಗಿತ್ತು. ಕಲರ್ ಟಿ ವಿಯ ನಂತರ ಅವರು ಹೋಮ್ ಅಪ್ಲಯನ್ಸ್ ಮಾರ್ಕೆಟಿಂಗ್ನ ಮಾಡ್ತಾರೆ. ಆದರೆ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತರ ಹೊತ್ತಿಗೆ ಉದಾರೀಕರಣ ಆರಂಭವಾಗಿತ್ತು. ಎಕನಾಮಿಕ್ ಲಿಬರಲೈಸೇಷನ್, ಫಾರಿನ್ ಕಂಪನಿಗಳು ಹೆಚ್ಚು ಹೆಚ್ಚು ಭಾರತಕ್ಕೆ ಬರ್ತವೆ. ದಿನದಿಂದ ದಿನಕ್ಕೆ ಫಾರಿನ್ ಕಂಪನಿಯ ಬೇರೆ ಬೇರೆ ಪ್ರಾಡಕ್ಟ್ಗಳು ಲಾಂಚ್ ಆಗ್ತಾನೇ ಇರ್ತವೆ. ಹಾಗಾಗಿ ಭಾರತದಲ್ಲಿ ಇದರಿಂದ ವಿಡಿಯೋಕಾನ್ಗೆ ಲಾಭನೇ ಆಗುತ್ತೆ. ಫಾರಿನ್ ಕಂಪನಿಯ ಪ್ರಾಡಕ್ಟ್ಗಳ ಬೆಲೆ ದುಬಾರಿಯಾಗಿರ್ತಿತ್ತು ಇಂಪೋರ್ಟ್ ಡ್ಯೂಟಿ ಅದರ ಕಾರಣದಿಂದ. ಇದರಿಂದ ಮಾರ್ಕೆಟ್ನಲ್ಲಿ ಭಾರತದಲ್ಲಿ ಇರುವ ಗ್ರಾಹಕರಿಗೆ ಬೇಡಿಕೆಗೆ ತಕ್ಕ ಹಾಗೆ ಬೆಲೆಯನ್ನು ನಿಗದಿ ಮಾಡಿದ್ದರು. ಆಗಿನ ಸಮಯದಲ್ಲಿ ಕಿಚನ್ ಮತ್ತು ಹೋಮ್ ಅಪ್ಲಯನ್ಸ್ ಬೇಡಿಕೆಗಳು ಹೆಚ್ಚಾಗ್ತಾನೆ ಹೋಗ್ತವೆ. ಒಳ್ಳೆ ಸುದ್ದಿ ಅಂದರೆ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಆರ್ಥಿಕ ಸುಧಾರಣೆಯಿಂದ ಭಾರತದಲ್ಲಿ ಸರ್ಕಾರ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ಗೆ ಸಪೋರ್ಟ್ ಮಾಡುತ್ತೆ. ಇದರಿಂದ ವಿಡಿಯೋಕಾನ್ಗೆ ಫುಲ್ ಅಡ್ವಾಂಟೇಜೇ ಆಗುತ್ತೆ. ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೈದರ ಹೊತ್ತಿಗೆ ಹೋಮ್ ಅಪ್ಲಯನ್ಸ್ ಮಾರ್ಕೆಟ್ನಲ್ಲಿ ಭಾರತದಲ್ಲಿ ಹೆಸರು ಮಾಡಿತ್ತು. ಭಾರತದಲ್ಲಿ ಹೊಸ ಹೊಸ ಪ್ರಾಡಕ್ಟ್ಗಳನ್ನು ಲಾಂಚ್ ಮಾಡ್ತಾರೆ. ಮೊಟ್ಟ ಮೊದಲು ಇವರು ರೆಫ್ರಿಜರೇಟರ್ ಅಂದರೆ ಫ್ರಿಜ್ನ ಲಾಂಚ್ ಮಾಡ್ತಾರೆ. ಕೆಲ್ವಿನೇಟರ್ ಮತ್ತು ಗೋಡ್ರೇಜ್ ಅಂತಹ ಫ್ರಿಜ್ಗಳು ಮಾರ್ಕೆಟ್ನಲ್ಲಿ ಆಲ್ರೆಡಿ ಹೆಸರನ್ನು ಮಾಡಿರ್ತವೆ ಬೇರೆ ಕಂಪನಿಯು. ಅದಕ್ಕೆ ಇವರು ಪೋಸ್ಟ್ ಫ್ರೀ ಡೈರೆಕ್ಟ್ ಕೂಲ್ ಅನ್ನುವ ರೆಫ್ರಿಜರೇಟರನ್ನು ಲಾಂಚ್ ಮಾಡ್ತಾರೆ. ಅಫೋರ್ಡಬಲ್ ಪ್ರೈಸ್ ಮತ್ತು ಫೈನಾನ್ಸಿಂಗ್ ಆಪ್ಷನನ್ನು ಇಡ್ತಾರೆ. ಯಾಕಂದರೆ ಮಿಡ್ಲ್ ಕ್ಲಾಸ್ ಜನ ಇದನ್ನು ಖರೀದಿ ಮಾಡ್ಬೋದು ಅಂತ. ರೆಫ್ರಿಜರೇಟರ್ ನಂತರ ಇವರು ಫೋಕಸ್ ಮಾಡ್ತಾರೆ ವಾಷಿಂಗ್ ಮಷಿನ್ ಮೇಲೆ. ಆಲ್ರೆಡಿ ಮಾರ್ಕೆಟಲ್ಲಿ ಬೇರೆ ಬೇರೆ ಕಂಪನಿಯ ವಾಷಿಂಗ್ ಮಷಿನ್ಗಳು ಇರ್ತವೆ, ಆದರೆ ಬೆಲೆ ಕೂಡ ಜಾಸ್ತಿನೇ ಇರ್ತವೆ. ಹಾಗಾಗಿ ಇವರು ವಿಡಿಯೋಕಾನ್ ವಾಷಿಂಗ್ ಮಷಿನ್ ಅನ್ನು ಮಾಡಿ ಜನರ ಬೇಡಿಕೆಗೆ ತಕ್ಕ ಹಾಗೆ ಬೆಲೆಯನ್ನು ಫಿಕ್ಸ್ ಮಾಡ್ತಾರೆ. ಜನರಿಗೆ ಇವರ ಪ್ರಾಡಕ್ಟ್ಗಳು ಹತ್ತಿರ ಆಗ್ತಾನೆ ಹೋಗ್ತವೆ. ಮತ್ತು ಇವರು ಎನರ್ಜಿ ಎಫಿಷಿಯೆಂಟ್ ಅಂದರೆ ಈಗ ಗೋಡೆ ಮೇಲೆ ಹಾಕಿರ್ತಾರಲ್ಲ ಎ ಸಿ, ಹೋಟೆಲ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ, ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಏರ್ ಕಂಡೀಷನನ್ನು ಕೂಡ ಮಾಡ್ತಾರೆ, ಎ ಸಿನೂ ಮಾಡ್ತಾರೆ ಇವರು. ಡಿಮಾಂಡ್ ಇವರಿಗೆ ಹೆಚ್ಚಾಗ್ತಾನೆ ಹೋಗುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಎಲ್ಲ ರೀತಿಯ ಕನ್ ಕನ್ಸ್ಯೂಮರ್ ಪ್ರಾಡಕ್ಟ್ಗಳನ್ನು ಮಾಡ್ತಾರೆ.
ಸಮಯದಲ್ಲಿ ಆ ಸಮಯದಲ್ಲಿ ಟಿ ವಿಯಿಂದ refrigerator, A C, music system ಪ್ರಾಡಕ್ಟ್ಗಳನ್ನು ಮಾಡ್ತಾರೆ. ಹಾಗೂ ಭಾರತದಲ್ಲಿ ಇದರ ಬೆಲೆಯನ್ನು ವಿದೇಶಿಯರ ಕಂಪನಿಯ ಪ್ರಾಡಕ್ಟ್ಗಳಿಗಿಂತ ಕಡಿಮೆ ಬೆಲೆಗೇ ಮಾರಾಟ ಮಾಡ್ತಾರೆ. ದೂದ್ಜಿ ಅವರ ಕುಟುಂಬದ ವೇಣುಗೋಪಾಲ್ ಅವರು ವರ್ಷ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಎರಡು ಸಾವಿರರ ವರ್ಷದ ಮಧ್ಯದಲ್ಲಿ ಭಾರತದಲ್ಲಿ ಪವರ್ ಮತ್ತು ಎನರ್ಜಿ ಸೆಕ್ಟರ್ನಲ್ಲಿ ಬೇಡಿಕೆ ಹೆಚ್ಚಾಗಿತ್ತು. ಇದರಿಂದ ಇವರು ಪವರ್ ಮತ್ತು ಎನರ್ಜಿ ಸೆಕ್ಟರ್ನಲ್ಲಿ ಎಂಟ್ರಿ ಆಗ್ತಾರೆ. ಕೆಲ ಸಮಯದ ನಂತರ ಕ್ರೂಡ್ ಆಯಿಲ್ ಬೆಲೆ ಹೆಚ್ಚಾಗುತ್ತಾ ಹೋಗುತ್ತೆ. ಭಾರತ ಸರ್ಕಾರ ನ್ಯೂ ಎಕ್ಸ್ಪ್ಲೋರೇಷನ್ ಲೈಸೆನ್ಸಿಂಗ್ ಪಾಲಿಸಿ ಬರುತ್ತೆ. ಖಾಸಗಿದಾರರಿಗೆ ಆಯಿಲ್ ಆ್ಯಂಡ್ ಗ್ಯಾಸ್ ಸೆಕ್ಟರ್ನಲ್ಲಿ ಎಂಟ್ರಿ ತೆಗೆದುಕೊಳ್ಬೋದು ಅನ್ನೋ ಪರ್ಮಿಷನ್ನು ಸಿಗುತ್ತೆ. ಇದರಿಂದ ಆಯಿಲ್ ಮತ್ತು ಗ್ಯಾಸ್ ಸೆಕ್ಟರ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ವೇಣುಗೋಪಾಲ್ ಅವರು. ಇದರ ನಂತರ ವರ್ಷ ಎರಡು ಸಾವಿರದ ಏಳರಲ್ಲಿ ಏಳು ಮತ್ತು ಎಂಟರಲ್ಲಿ ಭಾರತದಲ್ಲಿ ಟೆಲಿಕಾಂ ಸೆಕ್ಟರ್ ವೇಗವಾಗಿ ಬೆಳೀತಾನೆ ಇತ್ತು. ಮೊಬೈಲ್ ಬಳಕೆದಾರರ ಹೆಚ್ಚಳ ಹೆಚ್ಚಾಗ್ತಾನೆ ಹೋಗುತ್ತೆ ಬಳಕೆದಾರರ ಸಂಖ್ಯೆ. ಏರ್ಟೆಲ್, ರಿಲಯನ್ಸ್, ಟಾಟಾ, ಐಡಿಯಾ ಇವು ವೇಗವಾಗಿಯೇ ಬೆಳೀತಾ ಇರ್ತವೆ. ಇದನ್ನು ನೋಡಿ ವೇಣುಗೋಪಾಲ್ ಅವರು ಟೆಲಿಕಾಂ ಸೆಕ್ಟರ್ನಲ್ಲಿ ಎಂಟ್ರಿ ಆಗ್ತಾರೆ. ವರ್ಷ ಎರಡು ಸಾವಿರದ ಎಂಟರಲ್ಲಿ Department of Telecommunication two G telecom ಲೈಸೆನ್ಸನ್ನು ವಿಡಿಯೋಕಾನ್ಗೆ ನಿಯೋಜನೆ ಮಾಡಿಕೊಳ್ತಾರೆ, ನಿಯೋಜಿಸುತ್ತಾರೆ. ವಿಡಿಯೋಕಾನ್ ನೆಟ್ವರ್ಕ್ ಅನ್ನು ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಗ್ಲೋಬಲ್ ಟೆಲಿಕಾಂ ಜೊತೆಗೆ ವಿಡಿಯೋಕಾನ್ ಟೈ ಅಪ್ ಮಾಡಿಕೊಳ್ಳುತ್ತಾರೆ. ಟವರ್ಸನ್ನು ದೇಶದಲ್ಲಿ ಇನ್ಸ್ಟಾಲ್ ಮಾಡ್ತಾರೆ. ಇಲ್ಲಿಯ ತನಕ ಒಂದು ಸಾಮ್ರಾಜ್ಯವನ್ನು ಕಟ್ಟಿದಂತಹ ಈ ಕಂಪನಿ ಹೇಗೆ ಕೆಳಗೆ ಬರುತ್ತೆ ಅಂತ ನಾವು ಇದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಾಂದರೆ ವಿಡಿಯೋ ಲಾಂಗ್ ಆಗ್ತಾ ಹೋಗುತ್ತೆ. ನಮಸ್ಕಾರ.